ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಮಾಣಿಕ್ಯ. ಇವತ್ತು ಹೇಗೆ ಸಿಂಪಲ್ಲಾಗಿ ಟೆರೆಸ್ ಮೇಲೆ ಸೊಪ್ಪು ಬೆಳ್ಕೊಬೋದಂತ ನೋಡೋಣ ಬನ್ನಿ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ನಮ್ಮ ಮನೆಯವರೇ ಈ ಥರ ಎಲ್ಲ ಸೊಪ್ಪೆಲ್ಲ ಹಾಕಿರೋದು. ನನಗೆ ಅಷ್ಟು ನೀಟಾಗಿ ಬರಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಮೊದಲಿಗೆ ಏನು ಮಾಡಿದ್ದಾರೆ ಅಂತ ಅಂದರೆ, ಕೆಳಗಡೆ ನಾಲ್ಕು ಇಟ್ಟಿಗೆಗಳು, ಆಲೋ ಬ್ಲಾಕ್ ಇಟ್ಟಿಗೆಗಳು ಆ ಕಡೆ ಈ ಕಡೆ ಕೊಟ್ಕೊಂಡಿದ್ದಾರೆ. ಅದ್ರ ಮೇಲೆ ಜನ್ ಶೀಟ್ ಅಂತ ಬರುತ್ತೆ, ಅದನ್ನು ಹಾಕಿದ್ದಾರೆ. ಜನ್ ಶೀಟ್ ಅಂದರೆ ಕೆಲವ್ರಿಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮನೆ ಮೇಲೆ ಹೆಂಚು ಅಥವಾ ತಾರಸಿ ಬರುತ್ತೆ ಅಲ್ವಾ, ಅದಕ್ಕೆ ಅದ್ರ ಬದಲು ಜನ್ ಶೀಟ್ ಅಂತ ಹಾಕ್ಸ್ತಾರೆ. ಅದನ್ನು ಜನ್ ಶೀಟ್ ಅಂತಾರೆ. ಅದನ್ನು ಆ ಇಟ್ಟಿಗೆಗಳು ಆ ಕಡೆ ಈ ಕಡೆ ಎರಡು ಇಟ್ಟರಲ್ವಾ, ನಾಲ್ಕು ಇಟ್ಟಿಗೆಗಳು ಆಲೋ ಬ್ಲ್ಯಾಕು, ಅದ್ರ ಮೇಲೆ ಜನ್ ಶೀಟ್ ಹಾಕಿದ್ದಾರೆ. ಅದ್ರ ಮೇಲೆ ಒಂದು ಒಂದೂವರೆ ಅಡಿಯಷ್ಟು ಮಣ್ಣು ಹಾಕಿದ್ದಾರೆ. ಮಣ್ಣು ಹಾಕಿ ಅದರ ಸುತ್ತಲೂ ನೋಡಿ ಇಟ್ಟಿಗೆಗಳು ಜೋಡಿಸಿದ್ದಾರೆ. ಆಲೋ ಬ್ಲಾಕ್ ಇಟ್ಟಿಗೆಗಳನ್ನು ಒಂದೊಂದು ಜೋಡಿಸಿದ್ದಾರೆ, ಅಷ್ಟೇ ಸಾಕು. ಯಾಕಂದರೆ ದಪ್ಪ ಇರುತ್ತಲ್ವ ಆಲೋ ಬ್ಲಾಕ್ ಇಟ್ಟಿಗೆ, ಸಾಕು ಒಂದೊಂದೇ. ಮತ್ತು ನಮಗೆ ಯಾವ್ಯಾವುದು ಸೊಪ್ಪು ಬೀಜಗಳು ಬೇಕು ಅದನ್ನು ಇವಾಗ ಮಣ್ಣು ಹಾಕಿರ್ತೀವಲ್ಲ ಅದಕ್ಕೆ ಹಾಕೋಬೇಕು. ಹಾಕೊಂಡ್ರೆ ಎಷ್ಟು ನೀಟಾಗಿ ಬರುತ್ತೆ ನೋಡಿ. ಇವಾಗ ಡೈರೆಕ್ಟಾಗಿ ತಾರಸಿ ಮೇಲೆ ಹಾಕೋದಕ್ಕೆ ಹೋದರೆ ಏನಾಗುತ್ತೆ, ವಸ್ತಿ ಬಂದುಬಿಡುತ್ತೆ. ಕೆಳಗಡೆ ಮನೇಲೆಲ್ಲ ತಾರಸಿ ಎಲ್ಲ ವಸ್ತಿ ಕಾಣಿಸುತ್ತೆ. ಹಂಗಾಗಿ ಈ ಥರ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು ಈ ಥರ ಎಲ್ಲ ನಮ್ಮ ಮನೆಯವರು ಸೊಪ್ಪೆಲ್ಲ ಬೆಳ್ಕೊಟ್ಟಿರೋದ್ರಿಂದ. ನನಗೆ ಹೊರಗಡೆ ತಗೊಳ್ಳೋ ಅವಶ್ಯಕತೆಯೇ ಇರಲಿಲ್ಲ. ಆಮೇಲೆ ಮನೇಲೇ ಹೆಲ್ತಿಯಾಗಿ ಸೊಪ್ಪು ತಿನ್ಬೋದಲ್ವ, ಹೊರಗಡೆ ಎಲ್ಲ ಔಷಧಿ ಹೊಡೆದಿರ್ತಾರೆ. ಹಾಗಾಗಿ ನಮಗೆ ಮನೇಲೇ ಈ ಥರ ಬೆಳ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾವು ಇಷ್ಟು ಸೊಪ್ಪು ಎತ್ತರ ಬಂದಿದೆ ಅಂತ ಅಂದರೆ ಇದನ್ನು ನಾವು ಎರಡು ಅಥವಾ ಮೂರು ಇಂಚಷ್ಟು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡ್ರೆ ಅದು ಕಡ್ಡಿ ಕೆಳಗಡೆನೇ ಉಳ್ಕೊಂಡಿರುತ್ತಲ್ವ, ಆ ಕಡ್ಡಿ ಮತ್ತೆ ಚಿಗುರುತ್ತೆ. ಇವಾಗ ಇಷ್ಟು ಎತ್ತರ ಬಂದಾಗ ನಾವು ಸೊಪ್ಪು ಕಟ್ ಮಾಡಿಕೊಂಡ್ರೆ ನೆಕ್ಸ್ಟು ಎಂಟು ತಿಂಗಳವರೆಗೂ ನಾವು ಇದನ್ನೇ ಯೂಸ್ ಮಾಡ್ಕೋಬೋದು ಸೊಪ್ಪು. ನೋಡಿ, ಒಂದು ವರ್ಷದ ಹತ್ತತ್ರನೇ ಆಯಿತು ಎಂಟು ತಿಂಗಳು ಅಂದರೆ. ಅಲ್ಲಿವರೆಗೂ ನಾವು ಹೊರಗಡೆ ಸೊಪ್ಪು ತಗೊಳ್ಳೋ ಹಾಗಿಲ್ಲ. ಎಷ್ಟು ನೀಟಾಗಿ ಬೆಳ್ಕೊಂಡು ಮನೇಲೇ ಯೂಸ್ ಮಾಡ್ಬೋದು ನೋಡಿ. ತುಂಬ ಧನ್ಯವಾದಗಳು ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ. ನನ್ನ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ತುಂಬ ಧನ್ಯವಾದಗಳು.